ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸನ್ನು ಕರ್ನಾಟಕ ಸರ್ಕಾರ ಕೊಟ್ಟಿದೆ ಅಂತ ನಾವು ಹೇಳ್ಬೋದು. ಎಲ್ಲ ಸರ್ಕಾರಿ ನೌಕರರ ಒಂದು ಪ್ರಶ್ನೆ ಏನು ಇತ್ತು ಅಂದರೆ, ಈ ತುಟ್ಟಿ ಭತ್ಯೆ ಏನಂತ ಇದೆ, ಈ ಡಿ ಎ ಏನಿದೆ, ಎಷ್ಟು ಡಿ ಎನ್ನು ಕೊಡ್ತಾರೆ ಅಂತ ಭಾಳಷ್ಟು ಕನ್ಫ್ಯೂಷನ್ ಇತ್ತು, ಗೊಂದಲದಲ್ಲಿದ್ದರು. ಸೊ ಸ್ಪಷ್ಟವಾಗಿರುವಂಥ ಅಧಿಕೃತವಾಗಿರುವಂಥ ಆದೇಶವನ್ನು ಸರ್ಕಾರ ಹೊರಡಿಸಿದ್ದು, ಈ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಗೆ ಪರಿಷ್ಕೃತ ಮೇಲೆ ಮೂಲ ವೇತನದ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದರೆ ಡಿ ಎ ಎಷ್ಟು ಇರುತ್ತೆ, ಒಂದು ಹೊಸ ಮೂಲ ವೇತನ, ಪರಿಷ್ಕೃತ ಮೂಲ ವೇತನ ಶ್ರೇಣಿಗಳು ಏನಿದೆ, ಬೇಸಿಕ್ ಪೇ ಸ್ಕೇಲ್ ಏನು ಕೊಟ್ಟಿದ್ದಾರೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ, ಅದಕ್ಕೆ D A eight point five ಪರ್ಸೆಂಟನ್ನು ಸರ್ಕಾರ ನಿಗದಿಗೊಳಿಸಲಾಗಿದೆ. ಸ್ವಲ್ಪ ಇಲ್ಲಿ ಲೆಕ್ಕಾಚಾರವನ್ನು ನೋಡ್ತಾ ಹೋದಾಗ ಇಲ್ಲಿ ಏನಾಗ್ತದೆ ನೋಡಿ, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಕೇಂದ್ರ ಸರ್ಕಾರವು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅನ್ವಯವಾಗುವಂತೆ ಮಂಜೂರು ಮಾಡುವ ತುಟ್ಟಿ ಭತ್ಯೆಯ ಪ್ರತಿ ಶೇಕಡ ಒಂದಕ್ಕೆ zero point seven two two ಗುಣ ಗುಣಕಾಂಶವನ್ನು ಅನ್ವಯಿಸಿ ಲೆಕ್ಕ ಹಾಕಿ ಪಾವತಿಸತಕ್ಕದ್ದು. ಸೊ ಆ ಪ್ರೀತ ಪ್ರಕಾರ ನೋಡ್ತಾ ಹೋದಾಗ ಇಲ್ಲಿ zero one seven two thousand twenty two, so ಅಲ್ಲಿಗೆ ಏನಾಗುತ್ತೆ, ಇಲ್ಲಿ ಡಿ ಎ ಶೂನ್ಯ ಆಗುತ್ತೆ. One one two thousand twenty ತ್ರೀಗೆ ಪರಿಷ್ಕೃತ ಮೂಲ ವೇತನದ two point seven five percent ಆಗುತ್ತೆ. ಇನ್ನು one seven two thousand twenty ತ್ರೀಗೆ ಏನಾಗುತ್ತೆ, ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗುತ್ತೆ. ಇನ್ನು ಒನ್ ಒನ್ ಜನವರಿ ಒನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪರಿಷ್ಕೃತ ಮೂಲ ವೇತನದ ಮೇಲೆ D A eight point five five percent ಆಗುತ್ತೆ. ಸೊ ಆತ್ಮೀಯ ಸ್ನೇಹಿತರೆ, ನಿಮ್ಮ ಒಂದು ಬೇಸಿಕ್ ಎಷ್ಟು ಬದಲಾವಣೆ ಆಗುತ್ತೆ, ಎಷ್ಟು ಚೇಂಜ್ ಆಗಿದೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ, ಆ ಒಂದು basic into eight five percent eight point five ಪರ್ಸೆಂಟಿಗೆ ಲೆಕ್ಕವನ್ನು ಹಾಕಿ ನಿಮ್ಮ ಡಿ ಡಿ ಎ ಅಮೌಂಟ್ ಸಿಗ್ತದೆ. ಒಟ್ಟಾರೆಯಾಗಿ ಸಾಕಷ್ಟು ಗೊಂದಲದಲ್ಲಿದ್ದರು, ಭಾಳಷ್ಟು ಕಡಿಮೆ ಒಂದು ಡಿ ಎನ್ನು ಕೊಡ್ಬೋದು ಎಂಬ ನಿರೀಕ್ಷೆಯಲ್ಲಿರುವಂಥ ಸರ್ಕಾರಿ ನೌಕರರಿಗೆ eight point five percent it's a good D A percentage ಅಂತ ಆ, ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಧನ್ಯವಾದಗಳು.